ನಮಸ್ಕಾರಪ್ಪ ಎಲ್ಲ ದೊಡ್ಡ ಮಂದಿಗೆ, ಎಲ್ಲರೂ ಹೇಗಿದ್ದೀರಿ ನೋಡ್ರಿ. ಎರಡನೇ ವಿಡಿಯೋಗೆ ತಮಗೆಲ್ಲರಿಗೂ ಸ್ವಾಗತ. ರಾಜಸ್ಥಾನದ ಜೈಪುರ್ನಲ್ಲಿ ನಾವು ನೋಡ್ರಿ ಅಂಬೇರಾ ಫೋರ್ಟ್ ಬಂದ್ವಿ. ಅಂಬೇರಾ ಫೋರ್ಟ್ನ ಹೊರಗೆ ನಿಂತು ನೋಡ್ರಿ ವ್ಯೂ ಹೆಂಗೆ ಯಾವ ಥರ ಕಾಣುತ್ತಂದ್ರೆ ಒಂಥರ ಪ್ರಾಚೀನ ಕಾಲದಲ್ಲಿ ನಿರ್ಮಿಸಿದಂಥ ಅದ್ಭುತ ಶಿಲೆ. ಇನ್ನೂ ಏನಪ್ಪ ಅಂತಂದಾಗ ತನ್ನ ಕಳೆಯನ್ನು ಕಳೆದುಕೊಂಡಿಲ್ಲ. ಅದು ಒಂಥರ ಸ್ಮಾರಕ ಅದ್ಭುತವಾಗಿದೆ ಅಂತಲೇ ಹೇಳ್ಬೋದು. ಅಲ್ಲಿಗೆ ಹೋದ್ರೆ ಏನಪ್ಪ ಅಂತಂದಾಗ ಮಿನಿಮಮ್ ಟೈಮ್ ಬೇಕಾಗತ್ತೆ ರೀ ಅದು ಪೂರ್ತಿ ಫೋರ್ಟನ್ನು ನೋಡ್ಬೇಕಾದ್ರೆ. ಪೂರ್ತಿ ಗುಡ್ಡದ ಮ್ಯಾಗ ಕಟ್ಟಾರ, ಒಂದು ಅದ್ಭುತ ರಚನೆ ಅಂತಲೇ ಹೇಳ್ಬೋದು. ನೆಕ್ಸ್ಟ್ ನಾವು ಒಳಗೆ ಬಂದ್ವಿ. ಒಳಗೆ ನೋಡ್ರಿ ಎಂಟ್ರೆನ್ಸ್ ಆದಮೇಲೆ ಎಂಟ್ರೆನ್ಸ್ ಆಗಾಗದ ಏನಪ್ಪ ಅಂತಂದ್ರೆ ರಾಜಸ್ಥಾನದ ಆಟಿಕೆಗಳು ಕಂಡು ಬರ್ತಾವೆ. ಅದಾದ ಮೇಲೆ ನಾವು ಶೌಚಾಲಯ ಕಡೆಗೆ ಹೋದ್ವಿ. ಶೌಚಾಲಯದಾಗ ನೋಡ್ರಿ ಭಾರಿ ಕ್ಲೀನ್ ಇಟ್ಟಾರ. ಮತ್ತು ಏನಪ್ಪ ಅಂತಂದಾಗ ಒಂದು ಏನಪ್ಪ ಅಂತಂದಾಗ ಯುನೆಸ್ಕೋ ಸೇರ್ಯದಲ್ಲ ಜೈಪುರ, ಒಂದು ಥರ ಕ್ಲೀನ್ ಇಟ್ಟಾರ. ಅಪಾರವಾದ ಏನಪ್ಪ ಅಂತಂದ್ರೆ ಹೊರದೇಶೀಯರು ಅಲ್ಲಿಗೆ ಬರ್ತಾರೆ. ನೋಡ್ರಿ ಇಲ್ಲಿ ಎಷ್ಟು ಕ್ಲೀನಾಗಿ ಇಟ್ಟಾರ ಏನಪ್ಪ ಅಂತಂದ್ರೆ ಬಾತ್ರೂಮ. ಅಲ್ಲಿ ಸ್ವಲ್ಪ ಮುಖವನ್ನು ತೊಳ್ಕೊಂಡು ನಾವು ಮೇಲೆ ಹತ್ಲಕ್ಕೆ ರೆಡಿ ಆದ್ವಿ. ಅಲ್ಲೇ <laughs> ಬಾತ್ರೂಮಲ್ಲಿ ಕುಂತಿದಂಥ ಪಾರಿವಾಳ ನೋಡಿದ್ವಿ. ಪಾರಿವಾಳ ನೋಡ್ತಾ ಇದ್ದಂತೆ ನಮ್ಗೆ ನೋಡಿ ಆರಿ ಹೋಯ್ತು ರೀ ಅದು.
ನೆಕ್ಸ್ಟ್ ಅಲ್ಲಿ ಮುಗಿಸ್ಕೊಂಡು ಮುಖ ತೊಳ್ಕೊಂಡು ನಾವು ಮೇಲೆ ಹೊಂಟಿವಿ ರೀ. ಮೇಲೆ ಹೋಗ್ಲಕ್ಕೆ ರೆಡಿ ಆದ್ವಿ. ಮೇಲೆ ಹೋಗ್ಲಕ್ಕೆ ರೆಡಿ ಆದಾಗ ಸ್ಟಿಕ್ನಿಂದ ನಾವು ವಿಡಿಯೋ ಮಾಡ್ಕೊಂತ ಹೊಂಟೀವಿ ರೀ. ಸ್ವಲ್ಪ ಏನಪ್ಪ ಅಂತಂದ್ರೆ ಬೆಟ್ಟವನ್ನು ಗುಡ್ಡವನ್ನು ಹತ್ತಬೇಕು. ಹತ್ತಾಗ ಏನಪ್ಪ ಅಂತಂದ್ರೆ ಸ್ವಲ್ಪ ಆಯಾಸ ಆದಂಗೆ ಆಗ್ತದೆ. ಇರಲಿ, ಏನಪ್ಪ ಅಂತಂದ್ರೆ ಒಂದು ಎನರ್ಜಿ ಕೊಟ್ಟಂಗೆ ಆತ ಆ ಸ್ಮಾರಕ ನೋಡಿದ್ರೆ. ಅದೇ ಥರ ಅದ್ಭುತವಾಗಿ ಏನಪ್ಪ ಅಂತಂದ್ರೆ ಕಟ್ಟಲಾಗ್ಯದ ಅದು. ಆ ವ್ಯೂವ ಅದು ಎಲ್ಲ ನೋಡಿದ್ರೆ ಒಂಥರ ಸಂತೋಷ ಆಗುತ್ತೆ. ನೆಕ್ಸ್ಟ್ ನೋಡಿರಿ, ಸ್ವಲ್ಪ ಮೇಲೆ ಬಂದ್ವಿ. ಅಲ್ಲಿಂದ ಮೇಲೆ ಬಂದು ಏನಪ್ಪ ಅಂತಂದಾಗ ಮತ್ತೆ ವಿಡಿಯೋ ಮಾಡಿದ್ವಿ. ಇನ್ನೊಂದು ಸ್ವಲ್ಪ ಉಳಿದಿತ್ತು. ಆನಂತರ ಮತ್ತೆ ಹತ್ತಾ ಇದ್ವಿ. ಏನ್ರಿ ಬರೇ ಮೋದಿಗತ್ಲೆ, ಮೋದಿ ಸರ್ಕಾರಗತ್ಲೆ ಕೈ ಮಾಡ್ತಾರಲ್ಲ ಎರಡೆರಡು ಅಂತೇಳಿ ಅನ್ಕೋಬೇಡ್ರಿ. ನಮ್ಮ ದೋಸ್ತರು ಹಾಗೆ ವಿಡಿಯೋ ಆನ್ ಮಾಡೋಣ ಎರಡು ಕೈ ಮೇಲೆ ಎತ್ತಾರೆ. ನೋಡಿರಿ, ಹತ್ತಿರ ಬಂದ್ವಿ. ಇನ್ನೇನು ಸ್ವಲ್ಪ ಉಳ್ದೈತಿ, ಮೇಲೆ ಹೋಗ್ಬೇಕು. ನೋಡ್ಬೋದು ನೀವು, ಒಂಥರ ಏನು ಡಿಜಿಟಲ್ ಫೋಟೋ ಇರ್ತಲ್ಲ ಆ ರೀತಿ ಕಾಣ್ತಾ ಇದೆ ಅದು ಕೋಟೆ. ಅದೇ ಥರನೇ ಇದೆ ಅದು. ತಾವು ಏನಪ್ಪ ಅಂತಂದ್ರೆ ಜೈಪುರಕ್ಕೆ ಹೋದ್ರೆ ಅಂಬೇರ ಫೋರ್ಟನ್ನು ನೋಡದೆ ಬರಕ್ಕೆ ಹೋಗ್ಬೇಡ್ರಿ. ಇನ್ನೊಂದು ಸ್ವಲ್ಪ ಮೇಲೆ ಬಂದು ಹಾಗೆ ನೋಡ್ತಾ ನೋಡ್ತಾ ನಾವು ಮೇಲೆ ಹೋಗ್ತಾಯಿದ್ವಿ. ಅಲ್ಲಿ ಆಂಟಿಯರು ನೋಡ್ರೆ ನಮಗೆ ಗುರಾಯಿಸ್ಕೊಂಡು ನೋಡ್ತಾಯಿದ್ರು ಅವರು. ನೆಕ್ಸ್ಟ್ ನೋಡ್ರಿ, ಫೋರ್ಟ್ ಒಳಗೆ ಬಂದ್ವಿ. ಫೋರ್ಟ್ ಒಳಗೆ ನೋಡ್ರಿ ಯಾವ ಥರ ಕಾಣ್ತದೆ ವ್ಯೂವ. ಗಿಚ್ಚಿ ಗಿಲಿನೇ ಅಂತಲೇ ಹೇಳ್ಬೋದು. ಅಲ್ಲಿ ಹೋದ್ರೆ ಒಂಥರ ಸಂತೋಷನೇ, ಏನಪ್ಪ ಅಂದ್ರೆ ಲೋಕನೇ ಮರಿತೀವಿ, ಆ ಥರ ಕಾಣ್ತತಿ ಆ ಫೋರ್ಟ. ನೆಕ್ಸ್ಟ್ ಆ ಫೋರ್ಟ್ನ್ಯಾಗ ಏನಪ್ಪ ಅಂತಂದಾಗ ರೌಂಡ್ ಹೊಡೆಯೋ ವಿಡಿಯೋ ಮಾಡ್ತಾಯಿದ್ರು. ನಾವು ನೋಡಮ್ ಬಿಡು ಅಂತೇಳಿ ಒಂಥರ ಮೊಬೈಲ್ದಾಗೆ ರೌಂಡ್ ಏನಪ್ಪ ಅಂತಂದಾಗ ವಿಡಿಯೋ ಮಾಡ್ಕೊಂಡ್ವಿ ಪೂರ್ತಿ ಫೋರ್ಟ್ದು. ಅದಾದ್ಮೇಲೆ ಇನ್ನೊಂದು ಸ್ವಲ್ಪ ಎಂಟ್ರೆನ್ಸ್ ಒಳಗೆ ಅರಮನೆಗೆ ಬಂದ್ವಿ. ಅರಮನೆ ನೋಡ್ರಿ ಯಾವ ರೀತಿ ಕಾಣ್ತೈತಿ. ಹಾಗೆ ಸಬ್ಸ್ಕ್ರೈಬ್ ಮಾಡದೆ ಮರಿಬೇಡಿ.